ಹಾಯ್ ಹಲೋ ನಮಸ್ತೆ, welcome back to my channel. ಇವತ್ತು ನಾನು ಗೋಧಿಯಿಂದ ಹೆಲ್ದಿ ಮತ್ತು ತುಂಬ ಟೇಸ್ಟಿಯಾಗಿರ್ತಕ್ಕಂಥ ಒಂದು ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ನೋಡ್ತಿದ್ದಾಗೆ ನಿಮಗೆ ಗೊತ್ತಾಗಿರ್ಬೋದು, ಇದು ಹಲ್ವಾ, ಹಾಲುಬಾಯಿ, ಕೀಲ್ಸ್ ಈ ಥರ ಎಲ್ಲ ಕರಿತಾ ಇರ್ತಾರೆ. ಸೊ ಇದನ್ನು ಹೇಗೆ ಮಾಡೋದು ಅಂತ ನೋಡೋಕ್ಕೂ ಮುಂಚೆ ನಾವು ಇದನ್ನು ಗೋಧಿಯಿಂದ ಮಾಡ್ತೀವಲ್ವ. ಸೊ ಗೋಧಿಯಿಂದ ನೋಡಿ ನಾವು ಚಪಾತಿ ಮಾಡ್ತೀವಿ, ಪರೋಟ ಮಾಡ್ತೀವಿ, ಪಾಯಸ, ಗಂಜಿ, ಈಗ ವಿಧ ವಿಧವಾಗಿರ್ತಕ್ಕಂಥ ಖಾದ್ಯಗಳನ್ನು ಮಾಡ್ತಾ ಇರ್ತೀವಿ ಅಲ್ವಾ. ಆದರೆ ಈ ಗೋಧಿ ಪದಾರ್ಥವನ್ನು ಹೆಚ್ಚಾಗಿ ಬಳಸೋದ್ರಿಂದ ಉಷ್ಣಾಂಶ ಪ್ರವೃತ್ತಿ ಇರ್ತಕ್ಕಂಥವ್ರಿಗೆ ತುಂಬ ಸೈಡ್ ಎಫೆಕ್ಟ್ಸ್ ಎಲ್ಲ ಆಗ್ತಾ ಇರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ನಾವು ಗೋಧಿ ಊಟ ಮಾಡಬೇಕು, ಗಟ್ಟಿ ಆಗಬೇಕು, ಆದರೆ ಗ ಗೋಧಿ ಊಟ ಮಾಡೋದ್ರಿಂದ ಹೀಟ್ ಆಗುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಇದು ತುಂಬ ಯೂಸ್ಫುಲ್ ಆಗ್ಬೋದು ಅಂತ ನಾನು ಅನ್ಕೊತೀನಿ. ಗೋಧಿಯಿಂದ ಈ ರೀತಿ ಮಾಡಿ ಊಟ ಮಾಡೋದ್ರಿಂದ ಯಾವುದೇ ರೀತಿಯ ಹೀಟ್ ಆಗಲ್ಲ, ಅಂದರೆ ಉಷ್ಣಾಂಶ ಪ್ರವೃತ್ತಿ ಇರೋರಿಗೆ ಇದು ತುಂಬ ಯೂಸ್ಫುಲ್ ಆಗುತ್ತೆ. ಆಗ ಅದರಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳು ಕೂಡ ಕಮ್ಮಿ ಅಂತಲೂ ಹೇಳ್ಬೋದು. ಹಾಗಿದ್ರೆ ಇದನ್ನು ಹೇಗೆ ಮಾಡೋದು, ಇದನ್ನು ಏನೇನೆಲ್ಲ ಬೇಕು ಇದನ್ನು ಮಾಡೋದಕ್ಕೆ ಅನ್ನೋದನ್ನು ನೋಡ್ಕೊಂಡು ಬರೋದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲೋ ನೋಟಿಫಿಕೇಷನ್ ಕೂಡ ನಿಮಗೆ ಬರ್ತವೆ. ಹಾಗಾದರೆ ಬನ್ನಿ ನೋಡ್ಕೊಂಡು ಬರೋಣ. ಇಲ್ಲಿ ಒಂದು ಲೋಟದಷ್ಟು ಗೋಧಿ ತೊಗೊಂಡಿದ್ದೀನಿ. ಇದನ್ನು ಒಂದಿನ ಕಂಪ್ಲೀಟಾಗಿ ನೆನೆಸ್ಕೋಬೇಕಾಗುತ್ತೆ. ನಾನು ನೆನೆಯೋದಕ್ಕೆ ಬಿಟ್ಟಿದ್ದೆ ಒಂದಿನ ಪೂರ್ತಿ. ಅದಾದ ನಂತರ ಈ ರೀತಿಯಾಗಿ ನೆಂದಿದೆ. ಇದನ್ನು ಮಿಕ್ಸಿ ಮಾಡ್ಕೋಬೇಕು, ಸಣ್ಣದಾಗಿ ಮಿಕ್ಸಿ ಮಾಡ್ಕೋಬೇಕು. ಅದು ತದಿ ತದಿಯಾಗಿ ಬಂದ್ರೂ ಅದನ್ನು ಮತ್ತೊಂದು ಸರಿ ಮಿಕ್ಸಿ ಮಾಡಿಕೊಂಡಾಗ ಹಾಲು ಚೆನ್ನಾಗಿ ಬರುತ್ತೆ. ಅಂದರೆ ಗೋಧಿಯನ್ನು ರುಬ್ಬಿದಾಗ ಹಾಲು ಚೆನ್ನಾಗಿ ಬರ ಬರುತ್ತೆ ಈ ರೀತಿಯಾಗಿ. ಸೊ ಅದನ್ನು ನಾವು ಫಿಲ್ಟ್ರ್ ಮಾಡ್ಕೋಬೇಕು. ರಾಗಿನ ಹೇಗೆ ನೆನೆ ಹಾಕಿ ಫ ಮಿಕ್ಸಿ ಮಾಡಿ ನಾವು ಫಿಲ್ಟ್ರ್ ಮಾಡ್ತೀವಲ್ಲ, ಸೊ ಅದೇ ಪ್ರೊಸೀಜರಲ್ಲಿ ಇದನ್ನು ಮಿಕ್ಸಿ ಮಾಡಿಕೊಂಡು ಈ ರೀತಿಯಾಗಿ ಹಿಂಡಿ ಅದರ ಅಲ್ಲಿ ಬರ್ತಕ್ಕಂಥ ಎಲ್ಲ ಹಾಲಿನ ಅಂಶನೂ ತಕ್ಕೋಬೇಕು. ಆಮೇಲೆ ಅದೇ ರೀತಿಯಾಗಿ ನಾನು ಇನ್ನೊಂದು ಟೈಮ್ ಕೂಡ ಎರಡು ಪಾರ್ಟ್ ಮಾಡ್ಕೊಂಡಿದ್ದೆ. ಸೊ ಆ ರೀತಿ ಮಿಕ್ಸ್ ಮಾಡ್ಕೊಂಡಾದ ನಂತರ ಬೆಲ್ಲನ ಕಾಯೋದಕ್ಕೆ ಇಟ್ಕೊಂಡಿದ್ದೆ, ಅದನ್ನು ಕರಗಿಸ್ಕೋಬೇಕಾಗುತ್ತೆ. ನೋಡಿ ಇಲ್ಲಿ ವೇಸ್ಟ್ ಅಂತ ತೆಗ್ದಿದ್ದೀವಲ್ಲ ತದಿನ, ಇದರಿಂದ ಕೆಲವರು ಗುಳ್ಳಕ್ಕಿ ಉಂಡೆ ಅಂತ ಮಾಡ್ತಾರೆ. ಸೊ ನನಗೆ ಬರಲ್ಲ ಅದು, ನೆಕ್ಸ್ಟ್ ತಿಳ್ಕೊಂಡ್ಬಿಟ್ಟು ತೋರಿಸ್ತೀನಿ. ಆಮೇಲೆ ಕ ಹಾಲೆಲ್ಲ ಫಿಲ್ಟ್ರ್ ಮಾಡಾದಮೇಲೆ ಒಂದು ಪಾತ್ರೆಯಲ್ಲಿ ನಾನು ಹಾ ಪಾಕ ಏನು ಬಿಸಿ ಮಾಡಿ ಇಟ್ಕೊಂಡಿದ್ನಲ್ಲ, ಸೊ ಅದನ್ನು ಸೋಸಿ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಸ್ವಲ್ಪ ನೀರನ್ನು ಎಕ್ಸ್ಟ್ರಾ ಆ್ಯಡ್ ಮಾಡಿ. ಇದು ಸೋಸಿರ್ತಕ್ಕಂಥ ಹಾಲು. ಬೆಲ್ಲನ ಕರಗಿಸಿ ನಾವೇನು ಕಾಯೋದಕ್ಕೆ ಇಟ್ಟಿದ್ವಲ್ಲ, ಅದಕ್ಕೆ ಸ್ವಲ್ಪ ಸ ಉಪ್ಪು ಹಾಕ್ಕೊಳ್ತಾ ಇದ್ದೀವಿ. ಏನಕ್ಕೆ ಅಂದರೆ ಯಾವುದೇ ಸ್ವೀಟ್ ರೆಸಿಪಿ ಮಾಡಬೇಕಾದ್ರೂ ಸ್ವಲ್ಪ ಉಪ್ಪು ಹಾಕೋದ್ರಿಂದ ರುಚಿ ಚೆನ್ನಾಗಿ ಕೊಡುತ್ತೆ ಅದು. ಕಾದ ನಂತರ ನಾವೇನು ಸೋಸಿಟ್ಟಿದ್ದಲ್ಲ ಹಾಲು, ಅದನ್ನು ನಾವು ಮಿಕ್ಸ್ ಮಾಡ್ತಾ ಹಾಕ್ಕೋಬೇಕಾಗುತ್ತೆ. ನಾವು ಪಕ್ಕದಲ್ಲಿ ಎಕ್ಸ್ಟ್ರಾ ನೀರು ಇಟ್ಕೊಂಡಿದ್ದೀನಿ. ಏನಕ್ಕೆ ಅಂತಂದರೆ ಸ್ವಲ್ಪ ತಿಕ್ನೆಸ್ ಜಾಸ್ತಿ ಆದರೆ ಆ ನೀರನ್ನು ಹಾಕ್ಕೋಬೋದು, ಬಿಸಿ ನೀರನ್ನು ಅಂತ. ನಾವು ಕೈ ಆಡಿಸ್ತಾನೆ ಇರಬೇಕು ಅದನ್ನು.
ಪಾಕ ಮತ್ತು ಹಾಲು ಏನು ಮಿಕ್ ಮಿಶ್ರಣ ಆಯ್ತಲ್ಲ ಅದನ್ನು ಈ ರೀತಿಯಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಅದು ಸ್ವಲ್ಪ ಹೊತ್ತು ಬಿಟ್ಟರೂ ಕೂಡ ತಳ ಹಿಡಿದು ಬಿಡುತ್ತೆ. ಹಾಗಾಗಿ ಸ್ವಲ್ಪ ಒಂದು ತಿಕ್ನೆಸ್ ಬರೋವರೆಗೂ ನಾವು ಅದನ್ನು ಕೈ ಆಡಿಸ್ತಾನೆ ಇರಬೇಕು. ಈ ರೀತಿಯಾಗಿ ಮಿಕ್ಸ್ ಮಾಡಿದಾಗ ನೀರು ಸ್ವಲ್ಪ ಕಾದ ನಂತರ ಅದನ್ನ ಆಫ್ ಮಾಡಿಕೊಂಡೆ ಸ್ಟವ್ನ. ನೋಡಿ, ಮಿಕ್ಸ್ ಮಾಡ್ತಾ ಮಾಡ್ತಾ ಅದು ಈ ಹದಕ್ಕೆ ಬರುತ್ತೆ. ಆದರೆ ನಾವು ಅದು ಮಿಕ್ಸ್ ಮಾಡೋದನ್ನು ಬಿಟ್ವಿ ಅಂದರೆ ಗಂಟಾಗ್ಬಿಡುತ್ತೆ. ಹಾಗಾಗಿ ಒಂದು ಟೈಮ್ವರೆಗೂ ನಾವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು, ಆಗ ಗಂಟು ಬರಲ್ಲ. ಇನ್ ಕೇಸ್ ಸ್ವಲ್ಪ ಸಣ್ಣ ಪುಟ್ಟ ಗಂಟಾದರೂ ಕೂಡ ಅದು ಕ್ಲಿಯರ್ ಆಗಿಬಿಡುತ್ತೆ. ಇಲ್ಲಿ ಸ್ವಲ್ಪ ತಿಕ್ನೆಸ್ ಜಾಸ್ತಿ ಆಗಿತ್ತು ಕುದಿಯೋದಕ್ಕೂ ಮುಂಚೆನೇ, ಹಾಗಾಗಿ ನಾನು ನೀರೇನು ಮಲಸಿಟ್ಕೊಂಡಿದ್ನಲ್ಲ ಅದನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ, ತುಂಬ ಅಲ್ಲ, ಸ್ವಲ್ಪ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಕೊಡಬೇಕು ಈ ರೀತಿಯಾಗಿ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡೋದ್ರಲ್ಲೇ ಅದು ಒಂದು ಹದ ಬರುತ್ತೆ. ನಾವು ಏನು ಅದು ಸಾಫ್ಟ್ನೆಸ್ ಬರಬೇಕು ಅಂತ ಏನು ಬಯಸ್ತೀವಲ್ಲ ಆ ರೀತಿಯಾಗಿ ಬರಬೇಕು ಅಂತಂದರೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದರಲ್ಲೇ ಒಂದು ಗ್ರಿಪ್ ಇರುತ್ತೆ. ಆ ರೀತಿ ಮಿಕ್ಸ್ ಮಾಡೋದನ್ನು ನಾವು ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಬಾರ್ದು. ನೋಡಿ, ಈ ರೀತಿಯಾಗಿ ಒಂದು ಹದಕ್ಕೆ ಬಂದಿದೆ. ಸ್ವಲ್ಪ ಇದು ಸಿಮ್ಮಿಗಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ನಾನು ಒಂದು ಲೋಟದ್ದನ್ನು ಇಲ್ಲಿ ಒಂದು ಟ್ವೆಂಟಿ ಮಿನಿಟ್ಸ್ ಕುದಿಸ್ಕೊಂಡಿದ್ದೀನಿ. ಚೆನ್ನಾಗಿ ಬೆಂದ ನಂತರ ಈ ರೀತಿ ಈ ಹದಕ್ಕೆ ಬರುತ್ತೆ ನೋಡಿ. ಅಷ್ಟರೊಳಗೆ ನಾವು ಎರಡು ಪ್ಲೇಟ್ ಬೇಕಾದ್ರೆ ಎರಡು ಪ್ಲೇಟಿಗೆ ಅಥವಾ ಒಂದು ಪ್ಲೇಟಿಗೆ ಆದರೆ ಒಂದು ಪ್ಲೇಟಿಗೆ ತುಪ್ಪನ ಸವರುಬಿಟ್ಟು ತವಕ್ಕೆ ತಳಕ್ಕೆಲ್ಲ ಸೊ ರೆಡಿ ಮಾಡಿ ಇಟ್ಕೋಬೇಕು. ಕಂಪ್ಲೀಟ್ ಅದು ಬೆಂದ ನಂತರ ನಾವು ಈ ಎರಡು ಪ್ಲೇಟನ್ನು ತೊಗೊಂಡಿದ್ದೆ. ಸೊ ಆ ಪ್ಲೇಟಿಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ ಈ ರೀತಿಯಾಗಿ. ಯಾಕಂದರೆ ಅದು ಎಷ್ಟು ಪ್ರಮಾಣ ಇದೆ ಅಂತ ನೋಡಿಕೊಂಡು ಒಂದು ಪ್ಲೇಟ್ ಆದ್ರೂ ಓಕೆ, ಎರಡು ಪ್ಲೇಟ್ ಆದ್ರೂ ಓಕೆ. ಸೊ ಇಲ್ಲಿ ನಾನು ತೆಳುವಾಗಿ ಇರಲಿ ಅಂತ ಎರಡು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ ಅದನ್ನೆಲ್ಲ. ಇದನ್ನು ಸ್ವಲ್ಪ ಹೊತ್ತು ನಾವು ಆರೋದಕ್ಕೆ ಬಿಡಬೇಕು. ಬಿಟ್ಟ ನಂತರ ಪೀಸ್ ಮಾಡಿ ತೆಗೆದಾಗ ನೋಡಿ ಇಷ್ಟು ಚೆನ್ನಾಗಿ ಬಂದಿದೆ. ಎಷ್ಟು ತಿಕ್ನೆಸ್ ಆಗಿ ಆಮೇಲೆ ಸಾಫ್ಟ್ ಇತ್ತು. ಚೆನ್ನಾಗಿ ಬೆಂದರೆ ಮಾತ್ರ ಈ ರೀತಿಯಾಗಿ ಬರುತ್ತೆ ಪೀಸಸ್ಸು. ತುಂಬ ಚೆನ್ನಾಗಿ ಬಂತು. ಈ ರೀತಿಯಾಗಿ ಗೋಧಿಯಿಂದ ನೀವು ಹಲ್ವಾನ ಮಾಡಿಕೊಂಡು ತಿನ್ಬೋದು. ಮಕ್ಕಳಿಗಂತೂ ಹೆಲ್ತಿಗೆ ತುಂಬ ಒಳ್ಳೆಯದು. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಕೂಡ ತಪ್ಪದೇ ಇದನ್ನು ಮನೇಲಿ ಟ್ರೈ ಮಾಡಿ ನೋಡಿ. ನಾನು ಈ ರೆಸಿಪಿನ ಕಲ್ತಿದ್ದು ನಮ್ಮ ಮಾಮನ ಹೆಂಡತಿ ಸವಿತಕ್ಕನಿಂದ. ಸೊ ಅವಳಿಗೆ thanks ಹೇಳ್ತೀನಿ. ತಾಯಂದರೆ ಯೂಶ್ವಲಿ ಏನು ಮಾಡ್ತಾರೆ, ಮಕ್ಕಳಿಗೆ ವಿಧ ವಿಧವಾಗಿರ್ತಕ್ಕಂಥ ಆಹಾರದ ಪದಾರ್ಥಗಳನ್ನು ಮಾಡಿ ತಿನ್ನಿಸೋದ್ರಲ್ಲಿ ಖುಷಿ ಸಿಗ್ತಾ ಇರುತ್ತೆ ಎಲ್ಲ ಅಮ್ಮಂದ್ರಿಗೂ ಕೂಡ. ಸೊ ಅವರು ನಾವು ಏನು ಮಾಡ್ಬೋದು, ಇದರಿಂದ ಏನು ಮಾಡ್ಬೋದು ಅಂತ ಒಂದೊಂದನ್ನೇ ಯೋಚನೆ ಮಾಡ್ತಾ ಇರ್ತಕ್ಕಂಥ ತಾಯಿಗಳಿಗೆ ಇದು ಕೂಡ ಹೆಲ್ಪ್ ಆಗ್ಬೋದು. ನನಗೂ ಕೂಡ ನನ್ನ ಮಕ್ಕಳ ಪರ್ಪಸ್ಸೇ ನಾನು ಇದನ್ನು ಅವಳಿಂದ ಕೇಳಿ ಕಲ್ತಿದ್ದು. ಸೊ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. Thank you for watching.